ನಮಸ್ಕಾರ, ಇದು GBH 63 Updates channel. ನಿವೃತ್ತರಾದ ಶಿಕ್ಷಕ ವೀರೇಶ್ ಹಂಚಿನಮನಿಯವರಿಗೆ ಸ್ನೇಹಿತರ ಮನೆಯಲ್ಲಿ ಸನ್ಮಾನ. ಹುಬ್ಬಳ್ಳಿಯ ರಾಮನಗರದ ಹರಿಜನ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ವೀರೇಶ್ ಹಂಚಿನಮನಿಯವರು ಇತ್ತೀಚೆಗೆ ವಯೋನಿವೃತ್ತಿ ಹೊಂದಿದ್ದು, ಅವರ ಸಿಬ್ಬಂದಿ ಮತ್ತು ಸ್ನೇಹಿತರು ತಮ್ಮ ಮನೆಗೆ ವೀರೇಶ್ ದಂಪತಿಯನ್ನು ಮನೆಗೆ ಕರೆಸಿ ಸನ್ಮಾನ ಮಾಡಿರುವುದು ವಿಶೇಷವಾಗಿದೆ. ವೀರೇಶ್ರವರು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ನಮ್ಮ ಗುಡ್ಡದಮತ್ತಿಹಳ್ಳಿ ಗ್ರಾಮದ ಪಕ್ಕದ ಮುಳಿತಳ್ಳಿ ಎಂಬ ಪುಟ್ಟ ಗ್ರಾಮದವರಾಗಿದ್ದು, ಇವರ ಪತ್ನಿ ಲಕ್ಷ್ಮಿ, ಒಬ್ಬ ಮಗಳು ರಂಜಿತಾ ಏರ್ಲೈನ್ಸ್ ಉದ್ಯೋಗಿಯಾಗಿದ್ದು, ವಿಶ್ವ, ಶಶಿ ಎಂಬ ಇಬ್ಬರು ಗಂಡು ಮಕ್ಕಳಿದ್ದು ಓದುತ್ತಿದ್ದು, ಅವರ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುತ್ತೇನೆ. ಹಾಗೂ ವೀರೇಶ್ರವರು ಒಬ್ಬ ಕ್ರೀಡಾಪಟುವಾಗಿದ್ದು, ಇತ್ತೀಚೆಗೆ 55ರಿಂದ 60 ವಯಸ್ಸಿನವರೆಗೆ ನಡೆದ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆದ್ದು ಬಂದ ಪ್ರತಿಭೆ ಎಂಬುದು ಹೆಮ್ಮೆಯ ವಿಷಯ. ಈ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಇತ್ತೀಚೆಗೆ ಪ್ರಕಟಪಡಿಸಲಾಗಿತ್ತು. ಇವರನ್ನು ನಮ್ಮ ಭಾಗದ ಎಲ್ಲ ವಿದ್ಯಾರ್ಥಿಗಳು ಆದರ್ಶವಾಗಿಟ್ಟುಕೊಳ್ಳಲಿ ಎಂದು ಆಶಿಸುತ್ತಾ, ವೀರೇಶ್ರವರ ನಿವೃತ್ತಿ ಜೀವನ ಸಮೃದ್ಧಿ ಸುಖಮಯವಾಗಿರಲಿ ಎಂದು ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಆಯುರಾರೋಗ್ಯ ಭಾಗ್ಯ ಸಿಗಲೆಂದು ನನ್ನ ಹಾಗೂ ಅವರ ಎಲ್ಲ ಸ್ನೇಹಿತರ ಬಳಗದ ಹಾಗೂ ಇವರ ಶಾಲಾ ಆಡಳಿತ ಮಂಡಳಿ ಮತ್ತು ಮುಖ್ಯ ಶಿಕ್ಷಕರು, ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದ ವತಿಯಿಂದ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇದು GBH 63 Updates channel. ನಾನು ನಿಮ್ಮ GB Haveri, ನಿವೃತ್ತ ಪ್ರಾಚಾರ್ಯರು, ದಾವಣಗೆರೆ. ಹಾಗೂ ಇತ್ತೀಚೆಗೆ ನಿವೃತ್ತರಾದ ಎಲ್ಲ ನೌಕರರು, ಶಿಕ್ಷಕರು, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಿವೃತ್ತಿ ಜೀವನ ಸುಖಮಯವಾಗಿರಲೆಂದು ಹಾರೈಸುತ್ತೇನೆ. ನಮಸ್ಕಾರಗಳು. ಇಲ್ಲಿ ಮಾತನಾಡುತ್ತಿರುವುದು ಉಪನ್ಯಾಸಕರಾದ ಈಶ್ವರ್ ಕೊರಗರವರು. ವಿಶೇಷವೆಂದರೆ ಉಪನ್ಯಾಸಕರಾದ ಈಶ್ವರ್ ಕೊರಗರವರು, ದಂಪತಿ ರೇಣುಕಾರವರು ಹಾಗೂ ದೈಹಿಕ ಶಿಕ್ಷಕರಾಗಿರತಕ್ಕಂತಹ ಶಿವಪ್ಪ ಮುದುಗಲ್, ಅನಿತಾ ದಂಪತಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅವರ ಮನೆಯಲ್ಲೇ ಹಮ್ಮಿಕೊಂಡಿದ್ದು ಒಂದು ವಿಶೇಷವೇ ಸರಿ. ಆದ್ದರಿಂದ ಮತ್ತೊಮ್ಮೆ ಅವರಿಗೆ, ನಮ್ಮ ವೀರೇಶ್ ಹಂಚಿನ ಮನೆಯವರಿಗೆ ತಮ್ಮ ನಿವೃತ್ತಿಯ ಜೀವನ ಸುಖಕರವಾಗಿರಲೆಂದು ಈ ಮೂಲಕ ಹಾರೈಸುತ್ತೇನೆ. ನಮಸ್ಕಾರ.
ಬಯಸ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ.
ನಾವು ಮೊದಲನೇದಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ವೀರೇಶ್ ಅವರು ನಿವೃತ್ತಿ ಬದುಕನ್ನು ನಾವು ಚೆನ್ನಾಗಿ ಕಳೆಯಲಿ ಅಂತ ಮೊದಲನೇದು. ಅದ್ರ ಜೊತೆಗೆ ವಯೋವೃದ್ಧರಾಗಿರ್ತಕ್ಕಂಥ 59 ವಯಸ್ಸಿನೊಳಗೂ ಸಹ ಅವರು 60ರಲ್ಲಿದ್ದಾಗ ಥೈಲ್ಯಾಂಡ್ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ರಾಷ್ಟ್ರಕ್ಕೆ, ಕರ್ನಾಟಕಕ್ಕೆ, ಅದರ ಜೊತೆಗೆ ಹಾವೇರಿ ಜಿಲ್ಲೆಗೆ ಹೆಚ್ಚು ಹೆಸರು ಗಳಿಸಿದ್ದಾರೆ. ಮತ್ತು ಹಿಂದುಳಿದಂಥ ಸಮಾಜದೊಳಗೆ ಹುಟ್ಟಿರ್ತಕ್ಕಂಥವ್ರು ಮತ್ತು ಬಡತನ ಕುಟುಂಬದಿಂದ. ಅದರ ಹಿನ್ನೆಲೆಯನ್ನು ಮತ್ತೆ ತೆಗೆದುಕೊಂಡ್ರೆ ತಂದೆ ತಾಯಿಯನ್ನು ಕಳೆದುಕೊಂಡಂತ ಒಬ್ಬ ನಮ್ಮ ಸ್ನೇಹಿತ ಚಿಕ್ಕಂದಿನಿಂದಲೇ ಏಕಾಂಗಿ ಜೀವ ಹೋರಾಟ, ಮಲತಾಯಿಯ ಧೋರಣೆ ಇವೆಲ್ಲಗಳನ್ನು ಅನುಭವಿಸಿ ನಾವು ಧಾರವಾಡದಲ್ಲಿ ಓದ್ತಕ್ಕಂಥ ಅವಧಿಯಲ್ಲಿ ಸಹ ನಮ್ಮನ್ನ ಚೆನ್ನಾಗಿ ಕಾಣ್ತಿದ್ರು. ನಾವು ಚಿಕ್ಕವರು, ಆದ್ರೆ ಅವರು ದೊಡ್ಡವರು. ನಾವು ಸಹ ಆ ತಾರತಮ್ಯತೆ ಇರಲಿಲ್ಲ. ಅದಕ್ಕಾಗಿ ಅವರ ಕುಟುಂಬಕ್ಕೆ, ಅವರು ಕುಟುಂಬದಲ್ಲಿ ಇರ್ತಕ್ಕಂಥ ಹಿರಿಯ ಮಗಳು ಇವತ್ತು ಬಂದಿಲ್ಲ, ಅವಳು ಒಳ್ಳೆಯ ಆರ್ಥಿಕ ಪ್ರಗತಿಗೆ ಕಾರಣೀಭೂತಳಾಗಿದ್ದಾಳೆ. ಅವಳನ್ನು ಸಹ ನಾವೀಗ ಸ್ವಾಗತಿಸ್ತೋಣ. ಅದೇ ರೀತಿಯಾಗಿ ಮಿಸ್ಟರ್ ಶಶಿಕಿರಣ್ ಹಾಗೂ ವಿಶ್ವ, ತಂದೆ ನಿವೃತ್ತಿ ನಂತರ ಏನಾಗಬೇಕಾಗಿದೆ ಅಂದ್ರೆ ಮಕ್ಕಳು ಮತ್ತು ಶ್ರೀಮತಿಯವರು ಒಂದಾಗಿ ಅವ್ರನ್ನ ಆರೋಗ್ಯವಂತರಾಗಿ ನೋಡ್ಕೋಬೇಕು. ಏರುಪೇರುಗಳು ಆಗೋದು ಸಹಜ. ದುಡ್ಡು ಬಹಳ ಇದ್ದಾಗ ಅಥವಾ ಹಣದ ವ್ಯವಸ್ಥೆ ಚೆನ್ನಾಗಿದ್ದಾಗ ನಾವು ಚೆನ್ನಾಗಿ ಬದುಕೋದಕ್ಕಿಂತ ಕಡಿಮೆ ಇದ್ದಾಗಲೂ ಸಹ ತೃಪ್ತಿ ಪಡ್ತಕ್ಕಂಥ ಮನಸ್ಸು ಬಹಳ ಅವಶ್ಯಕತೆ. ಅದನ್ನ ನಮ್ಮ ಜಯಕರನ್ನ ನೋಡಿದ್ರೆ ಕಲಿಬೋದು. ಜೀವನ ತಾರತಮ್ಯತೆಯಿಂದ ಅಲ್ಲ, ಬಳಲಿದಂಥ ಜೀವನ ಜೊತೆಗೆ ಅವರ ಹೋರಾಟ ಮಾಡಿ ಮಕ್ಕಳನ್ನಲ್ಲಿ ಓದಿಸಿದ್ರು. ಅದ್ರ ಜೊತೆಗೆ ಈಗ ಅವ್ರ ಮನೆಯಲ್ಲಿ ಅದಾರ. ಹಾಗಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮುದ್ಗಲ್ ಸರ್ ಅವರು, ನಾವು ಇದನ್ನು ಮಾತಾಡ್ಕೊಂಡ್ವಿ. ಅವರು ಶ್ರೀಮತಿಯವರು ಸಹ ಸಹಪಾಠಿಯಾಗಿ ಅದರಲ್ಲಿ ಭಾಗಿಯಾದರು. ಇಲ್ಲಿ ಮುಖ್ಯಾಂಶಗಳೇನಪ್ಪ ಅಂದ್ರೆ ನಾವು ಹೇಗಿದ್ವಿ, ನಾವು ಹೇಗಾದ್ವಿ ಅನ್ನೋದ್ರ ಜೊತೆಗೆ ಮುಂದೆ ಅವಕಾಶಗಳು ಬಂದಾಗ ನಾವು ಬಳಸ್ಕೊಳ್ತಾ ಹೋಗೋಣ. ಅವರಿಗೆ ಒಳ್ಳೆಯ ಶ್ರೇಯಸ್ಸಾಗಲಿ, ಸಮೃದ್ಧಿ, ಆರೋಗ್ಯ, ಸಂಪತ್ತು ಚೆನ್ನಾಗಿರಲಿ, ಆರ್ಥಿಕತೆ ಪ್ರಗತಿಯೂ ಸಹ ಆಗಲಿ. ಒಂದೊಂದ್ಸರಿ ಆರ್ಥಿಕತೆ ಪ್ರಗತಿ ಹೇಗಾಗ್ತದೆ ಅಂದ್ರೆ ನಮ್ಮ ನಿವೃತ್ತಿ ಜೀವನದೊಳಗೆ ಕಡಿಮೆ ಆಗ್ಬೋದು. ಅವಾಗ ನಾವು ಸುಧಾರಿಸ್ಕೊಂಡು ಹೋಗ್ಬೇಕು ಅಂತದನ್ನ ನಾವು ಶ್ರೀಮತಿ ಹಂಚಿನ ಮನೆಯವ್ರ ಕಡೆ ಕೇಳ್ಕೊಳ್ತೇವೆ. ಯಾಕಂದ್ರೆ ಅವ್ರು ಒಂದ್ ಸ್ವಲ್ಪ ಸ್ಟ್ರಾಂಗ್ ಅದಾರ. ಏಕಕಾಲಕ್ಕೆ ಇಂಥದ್ದಾಗ್ಬೇಕು, ಹಿಂಗೆ ಇರ್ಬೇಕು ಅಂತ ಅನ್ಕೊಳಕ್ ಹೋಗ್ಬಾರ್ದು. ಬದುಕು ಸಮ ಇಲ್ಲ, ಏರುಪೇರುಗಳಿಂದ ಕೂಡಿದೆ. ದಯಮಾಡಿ ತಪ್ಪು ತಿಳ್ಕೊಬಾರ್ದು. ಜಯಕರ ಸಹಿತ ಅದನ್ನ ಸರಿಪಡಿಸಬೇಕು. ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಶ್ರೀಮತಿ ರೇಣುಕಾರವರಿಗೆ ವಿಶೇಷವಾದಂತಹ ಧನ್ಯವಾದಗಳು.
ಅವ್ರಿಗೆ ನಮ್ಮ ಕುಟುಂಬದಲ್ಲಿ. ಯಾಕಂದ್ರೆ ಈ ಅವಕಾಶಕ್ಕಾಗಿ ಅಡಿಗೆ ಮಾಡ್ತಾನೆ ಅಂತ ಅಂದಾಗ ಹೋಟೆಲಿಗೆ ಕರ್ಕೊಂಡು ಹೋಗಿ ನನಗೆ ಹಂಗಿಲ್ಲ. ಮಳೆಗಾಲದೊಳಗೆ ಹೋಟೆಲ್ಗೆ ಹೋದ್ರೆ ಅದು ಸಹ ಅಸ್ತವ್ಯಸ್ತ. ಆದ್ರೆ ಹಣ ಸಿಗ್ತೈತಿ, ಈ ಸಂಪತ್ತು ಸಿಗಲ್ಲ ಅಲ್ಲಿ. ಅಲ್ಲೆಲ್ಲ ಕೂಲಿ ಆಳ ಊಟಕ್ಕೆ ಕೊಡೋವು. ಈಗ ಮನೆಯವ್ರ ಊಟಕ್ಕೆ ನೀಡ್ತಾರಲ್ಲ, ಅದು ಭಾರಿ ಸಂತೋಷ. ಅದಕ್ಕಾಗಿ ನಮ್ಮ ಮಕ್ಕಳು ಇಂಥವು ಕಲಿಬೇಕು. ನಾನು ಇದನ್ನೆಲ್ಲ ಯಾಕೆ ಮಾಡಿದೆ ಅಂದ್ರೆ, ನನ್ನ ಸ್ನೇಹಿತರಾಗಿರ್ತಕ್ಕಂಥ ಹಿರೇಮಠ ಅಂತ ಒಬ್ರು ಕಬ್ಬೂರ್ನವರಿದ್ದಾರೆ. ಅವರ ಅಪ್ಪಾಜಿಗೆ ಸನ್ಮಾನ ಮಾಡಿದ್ದು ಅವರ ಶಿಷ್ಯ ಕರೆದು ಮನ್ಯಾಗ ಮಾಡ್ಬೇಕು, ಅವ್ರ ಶಿಷ್ಯರು ಬಂದು ಸರ್ ಮಾಡೋರು. ಇವೆಲ್ಲವುಗಳು ನಾವು ಬೆಳೆಸ್ಕೊಂಡು ಬರ್ಬೇಕಾಗಿದೆ. ಯಾಕಂದ್ರೆ ನಮ್ಮವ್ರು ನಾವು ಗುರುತಿಸೋಣ ಫಸ್ಟ್, ನಮ್ಮವ್ರು ನಾವು ಮಾತಾಡ್ಸ್ಬೇಕು, ಅದಂತರ ನಮ್ಮ ಸಂತೋಷ ಇರ್ತದೆ. ಹಣ ಖರ್ಚಾಗ್ತತೆ ಅನ್ನೋದಕ್ಕಿಂತ ಸಂತೋಷ ಬಹಳ ದೊಡ್ಡದು. ಇದಾಗ್ಲಿ ಅಂತ ಹೇಳ್ತಾ ಇದ್ದೀವಿ. ಪತ್ರಿಕೆಯಲ್ಲಿ ಸಹ ನಾ ಬರೆಸ್ತೇನೆ, ನಿಮಗೆ ಹಾಕಿಸ್ತೇನೆ ಪತ್ರಿಕೆಯಲ್ಲಿ, ಲೋಕಲ್ ಪತ್ರಿಕೆಯಲ್ಲಿ. ಅದ ಮಕ್ಕಳು ಸಹ ಇನ್ನೂ ಅಭಿವೃದ್ಧಿ ಆಗಲಿ. ಶಶಿಕಿರಣ್ ಮತ್ತು ವಿಶ್ವ ಮತ್ತೆ ಅವ್ರ ಮಗಳು ಮಾತ್ರ ತುಂಬಾ ಬುದ್ಧಿವಂತರು. ರಂಜಿತಾ ನಮ್ಮ ಕುಟುಂಬದೊಳಗೆ ಒಳ್ಳೆಯ ಸ್ನೇಹಿತರು ಅವರು. ಅವ್ರಿಗೆ ಇನ್ನೂ ಸಹ ಒಳ್ಳೇದಾಗಲಿ. ಅವ್ರ ಮನೆ ದೇವರು ಚೆನ್ನಾಗಿ ಕಾಪಾಡಲಿ, ನಮ್ಮ ಮನೆ ದೇವರು ಸಹ ಅಕಸ್ಮಾತ್ ಅವ್ರಿಗೆ ಕಾಪಾಡಲಿ, ನಮ್ಮನ್ನು ಸಹ ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ದೇವರು ನಮಗೆ ಒಳ್ಳೆಯ ಸಂಪತ್ತು ಕೊಟ್ಟಿದ್ದಾನೆ, ವಿದ್ಯಾ ಸಂಪತ್ತು ಕೊಟ್ಟಿದ್ದಾನೆ, ಆರ್ಥಿಕ ಸಂಪತ್ತು ಕೊಟ್ಟಿದ್ದಾನೆ, ಆರೋಗ್ಯ ಸಂಪತ್ತು ಕೊಟ್ಟಿದ್ದಾನೆ. ಎಷ್ಟೋ ಜನರು ನನ್ನ ಸ್ನೇಹಿತರು ನನಗಾಗಿ ನನ್ನ ಜೊತೆಗೆ ಓದಿದವರು ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು, ನಮ್ಮನ್ನು ಬಿಟ್ಟು ಹೋದ್ರು. ಈ ಊರಿಗೆ ಕಮಿಷನರ್ ಆಗಿರ್ತಕ್ಕಂಥವ್ರು ಸೋಮಶೇಖರ್ ಅಂತ ಇದ್ರು, ಅವ್ರ ಸ್ನೇಹಿತರು ರಮೇಶ್ ಅಂತ ಇದ್ರು, ರಾಜು ಅಂತ ಇದ್ರು, ಅವರು ಕೊರೋನಾದಿಂದ ತೀರ್ಬಿಟ್ರು. ನಾವೆಲ್ಲ ಈ ಕೊರೋನಾ ಗೆದ್ದು ಬಂದವರು. ಅದರಿಂದ ಅದಷ್ಟೇ ಅಲ್ಲ, ನಮ್ಮ ಸ್ನೇಹಿತರು ವಿದೇಶಕ್ಕೆ ಹೋಗಿ ಬಂದ್ರಲ್ರಿ, ಅವರು ಭಾರಿ ಗ್ರೇಟ್. ಅವರಿಗೆ ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ಮತ್ತು ಮುದುಗಲ್ ಸರ್ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅವರಿಗೆ ಅಭಿವಂದನೆಗಳು. ಮತ್ತು ನಿವೃತ್ತಿಯ ವಿಶ್ರಾಂತಿ ಜೀವನ ಅದು ಶಾಂತಿ ಇಲ್ದಂಗೆ ಸಾಕಷ್ಟು ದುಡಿತೈತಿ, ಅಂತ ದೇಹ ಐತಿ, ಅಂತ ಮನಸ್ಸನ್ನ ಐತಿ. ಆದ್ರೆ ಯಾವ್ದು ಹೇಳಂಗಿಲ್ಲ, ಅಂತ ಮನಸ್ಸು ಬಹಳ ಒಳ್ಳೇದು. ಹೇಳಿಲ್ಲ ಒಟ್ಟ ಮಾಡ್ಕೋತ ಮಾಡ್ಕೋತ ಹೋಗ್ತದೆ ಇರ್ತದೆ.
ಓಡಾಕತ್ತಿ ಬಿಡೋದು.
ಆದ್ರೆ ಹಂಚ್ಕೊಳ್ಳೋದು ಒಂದ್ ಸ್ವಲ್ಪ ಇನ್ಮೇಲೆ ಯಾರಾದ್ರೆ ಸಹಿತ ಹಂಚ್ಕೊಳ್ರಿ ಹೆಂಡತಿ ಮಕ್ಳ ಜೊತೆಗೆ. ಯಾವಾಗ್ಲೂ ಒಮ್ಮೆಲೆ ಹೊರಟಾಗ ಆಗ್ಬಾರ್ದು, ಒಮ್ಮೆಲೆ ಹೊರಟಾಗ ಏಕಾಲಕ್ಕೆ ಆಗ್ಬಾರ್ದು, ಅಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ನಾವೆಲ್ಲ ಹೇಳ್ತೇವೆ ಮೊದಲು ಒಂದ್ 8 ದಿವಸ 10 ದಿವಸ ನನ್ನ ಮನೇಲಿ ಮಾತಾಡ್ತೇವೆ ನಮ್ಮ ವಿಚಾರಗಳು. ನಾನು ಡಿಗ್ರಿ ಕಾಲೇಜಿಗೆ ಅಡ್ಮಿಷನ್ ಮಾಡ್ಸಕ್ ಹೋದಾಗ ನನ್ನ ಮಕ್ಕಳಿಗೆ ಅಲ್ಲಿ ಪ್ರೊಫೆಸರ್ಗೆ ಹೇಳಿದ್ರಿ, ನಾ ಏನಾದ್ರು ತರ್ಬೇಕಾದ್ರೆ ಮೊದಲು ನನ್ನ ಹೆಂಡತಿ ಮಕ್ಕಳನ್ನ ಕುಂದಿರಿಸಿ ಪೆನ್ ತರಕ್ ಮೀಟಿಂಗ್ ಮಾಡಂಗಿಲ್ಲ.
ನಾವೆಲ್ಲ ಮೀಟಿಂಗ್ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಿ.
10,000 ರೂಪಾಯಿ ಮೇಲೆ, 5,000 ರೂಪಾಯಿ ಮೇಲೆ ಮನೆಗೆ ಕೊಡಿ, ಆದ್ರೆ ಒಂದು ಮೀಟಿಂಗ್ ಮಾಡ್ಕೋತಾರೆ ಫಸ್ಟ್.
ಏನ ಸಾಮಾನ್ ನಾವು
ತರಣ ಹಿಂಗೆ ಸರಿ ಆಗ್ತಿಲ್ಲ ಅಂದಾಗ ಅವ್ರಂದ್ರೆ ಪ್ರೊಫೆಸರ್, ಅರೆ ನೀವು ಮೀಟಿಂಗ್ ಮಾಡ್ಕೋತೀರಿ ಅಂದ್ರೆ ನಗಾಕತ್ಬಿಟ್ರು. ಸರ್, ನಾವು ನಿಮ್ಮ ಮನೆಗೆ ಬರ್ತೇವ್ರಿ, ನಿಮ್ಮ ಮನೆಗೆ ಬರ್ತೇವ್ರಿ, ಬರ್ರಿ ಅಂತ. ಸರಿ, ನಾವು ಮೀಟಿಂಗ್ ಮಾಡಿ ಡಿಸಿಷನ್ ತಗೊಳ್ಳೋದು. ಏನಾರು ತಗೊಳ್ಳೋದಾದ್ರೆ ಅಷ್ಟೇ, ಮನೆಯಲ್ಲಿ ಹೋಗ್ಬೇಕಾದ್ರೆ ಅಷ್ಟೇ, ಕಾರ್ ತಗೋಬೇಕಾದ್ರೆ ಹಂಗೆ, ಯಾವ್ದಾರು ಊರಿಗೆ ಹೋಗ್ಬೇಕಾದ್ರೆ, ಪ್ರಯಾಣ ಮಾಡ್ಬೇಕಾದ್ರೆ, ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ನೋಡಿ ಹೆಂಗಿದೆ ಪ್ಲಾನ್. ನೀರು ಬೇಕಾಗುತ್ತೆ, ಊಟ ಬೇಕಾಗುತ್ತೆ, ಕುಂದರ್ಲಿಕ್ಕೆ ಮ್ಯಾಟ್ ಬೇಕಾಗುತ್ತೆ. ಆಲ್ are include, ನಾವೆಲ್ಲ ಇನ್ಕ್ಲೂಡ್ ಆಗಲೇಬೇಕು. ಯಾಕಂದ್ರೆ ಅದನ್ನ ಇದ್ರೆ ಸಮಯ ಸಮಾಪ್ತ. ನಮ್ಮ ಮಾಡಕತ್ತಾಳ ಅಂತ ಬಿಡಂಗಿಲ್ಲ. ನನ್ನ ಮಗಂತ ನಿಮ್ಮ ಅವ್ವ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ನನ್ನ ಮಗಳಿಗೆ ಹೇಳ್ತೇನೆ, ನನ್ನ ಚಿಕ್ಕ ಮಗಳಂತ್ರ ಅವಳು ಎಷ್ಟು ಹೇಳಿದ್ರು ಕಡಿಮೆನೇ, ಆಕೆ ಇನ್ವಾಲ್ವ್ ಆಗ್ತಾ ಇರ್ತಾಳೆ. ಸ್ವಲ್ಪ ದೊಡ್ಡ ಮಗಳು ಸ್ಲೋ ಅದಾಳ, ಆದ್ರೆ ನಮ್ಮ ಆಕೆ ಇನ್ವಾಲ್ವ್ ಆಗ್ತಾಳೆ. ಅವಳು ಮೊದಲನೇದಾಗ ಪಟ ಪಟ ನಾ ಏನ್ ಮಾಡಲಿ, ನಾ ಏನ್ ಮಾಡಲಿ ಅಂತಕ್ಕಂಥ ಮನೋಭಾವನೆ ಬರ್ಬೇಕು. ನಾವೇನ್ ಭಾಗವಹಿಸ್ಬೇಕು. ನಮ್ಮ ಮನೆಗೆ ಬಂದಂತ ಶ್ರೀಮತಿ ಜಯಶ್ರೀ ಪಾಟೀಲ್ ಅವರಿಗೆ ವಿಶೇಷವಾದಂಥ ಧನ್ಯವಾದಗಳು.